ನಿಮ್ಮ ಸಂತೋಷವನ್ನು ಇತರರ ಮೇಲೆ ಅವಲಂಬಿತವಾಗುವುದನ್ನು ನಿಲ್ಲಿಸಿ, ಇಲ್ಲದಿದ್ದರೆ ನೀವು ಯಾವಾಗಲೂ ಇತರರ ಗುಲಾಮರಾಗಿರುತ್ತೀರಿ. ಯಾವುದೇ ನೆಪವಿಲ್ಲದಿದ್ದಾಗ ಮಾತ್ರ ಸಂಬಂಧವು ವಿಶೇಷವಾಗಿರುತ್ತದೆ. ಅದನ್ನು ಸದುಪಯೋಗಪಡಿಸಿಕೊಳ್ಳಿ. ನೀವು ಒಳ್ಳೆಯ ಸಮಯಗಳನ್ನು ಮಾತ್ರ ನೋಡಿದರೆ ನಿಮ್ಮ ಇಡೀ ಜೀವನವು ಕಡಿಮೆ ಕಷ್ಟಕರವೆಂದು ತೋರುತ್ತದೆ. ಯಾವಾಗಲೂ ಜವಾಬ್ದಾರಿಯನ್ನು ತೆಗೆದುಕೊಳ್ಳಲು ಸಿದ್ಧರಾಗಿರುವವರು ಮತ್ತು ಎಂದಿಗೂ ಜವಾಬ್ದಾರಿಯನ್ನು ತೆಗೆದುಕೊಳ್ಳದವರಿಗೆ ಹೃದಯವಿರುತ್ತದೆ. ಅವರು ವಿಜಯಶಾಲಿಗಳು ಅಥವಾ ನಾವು ಸೋತವರಿಂದ ಕಲಿಯಬೇಕು. ವಿಜಯಶಾಲಿಯ ಅನುಭವ ಮತ್ತು ಆತ್ಮದ ಧ್ವನಿ ಎಂದಿಗೂ ನಮ್ಮನ್ನು ನಿರಾಸೆಗೊಳಿಸುವುದಿಲ್ಲ. ನಮ್ಮಲ್ಲಿ ಏನಾದರೂ ಇದೆ ಎಂಬ ಕಾರಣಕ್ಕಾಗಿ ಪ್ರಾರ್ಥಿಸಬೇಡಿ, ಆದರೆ ನಾವು ನಮ್ಮಲ್ಲಿರುವ ಎಲ್ಲದಕ್ಕೂ ನಾವು ಕೃತಜ್ಞರಾಗಿರುತ್ತೇವೆ. ಒಬ್ಬ ಮನುಷ್ಯ ಕೊಳೆತಾಗ ಕೊಳೆಯುವುದಿಲ್ಲ. ಅವನ ಶಕ್ತಿಯು ಪ್ರತಿಯೊಂದು ರಂಧ್ರವನ್ನು ಭೇದಿಸುತ್ತದೆ, ಕಲ್ಲನ್ನು ಬಿರುಕುಗೊಳಿಸುತ್ತದೆ. ಅದು ಜಗತ್ತಿನ ಅತ್ಯಂತ ಅಮೂಲ್ಯವಾದ ವಸ್ತು. ನಂಬಿಕೆ ಎಂದರೆ ನಿರ್ಮಿಸಲು ಯುಗಗಳನ್ನು ತೆಗೆದುಕೊಳ್ಳುತ್ತದೆ, ಆದರೆ ಕಳೆದುಕೊಳ್ಳಲು ಕೆಲವೇ ಸೆಕೆಂಡುಗಳು ಮಾತ್ರ. ನಗರದ ಸಿಹಿ ಜನರು ಮಾತ್ರ ಜೇನುನೊಣಗಳಂತೆ ತಮ್ಮ ಭವಿಷ್ಯದ ಬಗ್ಗೆ ಘರ್ಜಿಸುತ್ತಾರೆ. ನಿಮ್ಮ ಶಕ್ತಿಯನ್ನು ನಂಬಿರಿ. ನಿಮ್ಮ ಸುತ್ತಲಿನ ಈ ಜನಸಮೂಹಕ್ಕೆ ಸ್ವಲ್ಪ ಅರ್ಥವಿದೆ. ನಿಮ್ಮನ್ನು ದುರುಪಯೋಗಪಡಿಸಿಕೊಳ್ಳುವ ದಿನ ನೀವು ಸಂಪೂರ್ಣವಾಗಿ ಒಂಟಿಯಾಗಿ ಬಿಡುತ್ತೀರಿ. ಅನುಭವವು ವಯಸ್ಸಿನಿಂದ ಬರುತ್ತದೆ, ಸಂದರ್ಭಗಳಿಂದಲ್ಲ. ನೀವು ಯಾರನ್ನಾದರೂ ಗೌರವಿಸಲು ಬಯಸಿದರೆ ನೀವು ಜೀವಂತವಾಗಿರುವಾಗ ಅದನ್ನು ಮಾಡಿ. ಅದನ್ನು ಮಾಡಿದ ನಂತರ ಅಪರಿಚಿತರು ಸಹ ಅಳುತ್ತಾರೆ. ನೀವು ವಿಧಿಯಿಂದ ಹೆಚ್ಚು ನಿರೀಕ್ಷಿಸುತ್ತೀರಿ, ಅದು ನಿಮ್ಮನ್ನು ನಿರಾಸೆಗೊಳಿಸುತ್ತದೆ. ಕರ್ಮದಲ್ಲಿ ನಂಬಿಕೆಯಿರಿಸಿ. ನೀವು ಯಾವಾಗಲೂ ನೀವು ನಿರೀಕ್ಷಿಸುವುದಕ್ಕಿಂತ ಹೆಚ್ಚಿನದನ್ನು ಪಡೆಯುತ್ತೀರಿ. ನೀವು ವಿಧಿಯಿಂದ ಹೆಚ್ಚು ನಿರೀಕ್ಷಿಸುತ್ತೀರಿ, ಅದು ನಿಮ್ಮನ್ನು ನಿರಾಸೆಗೊಳಿಸುತ್ತದೆ. ಕರ್ಮದಲ್ಲಿ ನಂಬಿಕೆಯಿರಿಸಿ. ನೀವು ಯಾವಾಗಲೂ ನೀವು ನಿರೀಕ್ಷಿಸುವುದಕ್ಕಿಂತ ಹೆಚ್ಚಿನದನ್ನು ಪಡೆಯುತ್ತೀರಿ. ಬಯಸುವುದನ್ನು ಕಲಿಯಿರಿ, ಕೇಳಬೇಡಿ. ಅದು ಗೌರವವಾಗಲಿ ಅಥವಾ ಸಂಪತ್ತಾಗಲಿ, ಅದು ಕೇವಲ ಯೋಚಿಸುವ ವಿಷಯ. ಇಲ್ಲದಿದ್ದರೆ ಸಮಸ್ಯೆಗಳು ನಿಮ್ಮನ್ನು ಬಲಪಡಿಸಲು ಬಂದಿವೆ, ನಿಮ್ಮನ್ನು ದುರ್ಬಲೀಗೊಳಿಸಲಲ್ಲ. ನೀವು ನಿಮ್ಮ ಸ್ವಂತ ನಗುವಿನ ಯಜಮಾನರಾದ ದಿನ ಯಾರೂ ನಿಮ್ಮನ್ನು ಅಳುವಂತೆ ಮಾಡಲು ಸಾಧ್ಯವಿಲ್ಲ. ಯಾರಾದರೂ ಕೇಳಿದರೆ ಹಿಂತಿರುಗಿ ನೀಡಿ, ಏಕೆಂದರೆ ದೇವರು ನಿಮ್ಮನ್ನು ಭಿಕ್ಷುಕರಲ್ಲಿ ಅಲ್ಲ, ಕೊಡುವವರಲ್ಲಿ ಇದ್ದಿದ್ದಾನೆ. ಬುದ್ಧಿವಂತ ವ್ಯಕ್ತಿಯ ಮನಸ್ಸು ಕೆಲಸ ಮಾಡುತ್ತದೆ ಮತ್ತು ಮೂರ್ಖನ ನಾಲಿಗೆ. ನೀವು ಬಡವರಾಗಿಯೇ ಇದ್ದರೆ ಯಾರೂ ಗಮನಿಸಹುವುದಿಲ್ಲ. ನೀವು ಕಷ್ಟಪಟ್ಟು ಕೆಲಸ ಮಾಡಿದರೆ ಎಲ್ಲರೂ ನಗುತ್ತಾರೆ ಮತ್ತು ನೀವು ಯಶಸ್ವಿಯಾದರೆ ಎಲ್ಲರೂ ನಿಮ್ಮನ್ನು ಅನುಸರಿಸುತ್ತಾರೆ. ನೀವು ನಗುವನ್ನು ತರಲು ಸಾಧ್ಯವಾಗದವರ ಕಣ್ಣಿನಲ್ಲಿ ಕಣ್ಣೀರು ಹಾಕುವ ಹಕ್ಕು ನಿಮಗಿಲ್ಲ. ಕೆಲವು ವಿಷಯಗಳನ್ನು ತ್ಯಾಗ ಮಾಡಬೇಕಾಗಿರುವುದು ಅಹಂಕಾರದಿಂದಲ್ಲ, ಆದರೆ ಸ್ವಾಭಿಮಾನಕ್ಕಾಗಿ. ಅದು ನಮ್ಮನ್ನು ನಮ್ಮ ಚಿನ್ನವನ್ನಾಗಿ ಮಾಡಿದೆ. ಆದ್ದರಿಂದ ನೀವು ಏನು ಯೋಚಿಸುತ್ತೀರಿ ಎಂಬುದರ ಬಗ್ಗೆ ಜಾಗರೂಕರಾಗಿರಿ. ಹೊಸ ಆರಂಭವು ನಮ್ಮನ್ನು ಹೆದರಿಸುತ್ತದೆ, ಆದರೆ ನೆನಪಿರಿ, ಕಷ್ಟಗಳನ್ನು ಮೀರಿದ ನಂತರವೇ ಯಶಸ್ಸು ಕಂಡುಬರುತ್ತದೆ.
ಬೆಂಬಲವಿಲ್ಲದ ಸ್ಥಳಕ್ಕೆ ಹೋಗಬೇಡಿ, ಕೇಳದವನನ್ನು ಅರ್ಥಮಾಡಿಕೊಳ್ಳಬೇಡಿ, ತಿನ್ನದವನನ್ನು ತಿನ್ನಬೇಡಿ ಮತ್ತು ಸತ್ಯಕ್ಕೂ ಕೋಪಗೊಳ್ಳುವವನನ್ನು ನಂಬಬೇಡಿ. ನಿಮ್ಮ ಮಾತಿನಲ್ಲಿ ಶಕ್ತಿ. ಅದನ್ನು ನಿಮ್ಮ ಧ್ವನಿಯಲ್ಲಿಡಬೇಡಿ, ಏಕೆಂದರೆ ಬೆಳೆಗಳು ಹೊರಗಿನಿಂದ ಅಲ್ಲ, ಮಳೆಯಿಂದ ಬೆಳೆಯುತ್ತವೆ. ಒಳ್ಳೆಯ ಸಮಯವನ್ನು ನೋಡಲು ನೀವು ಕೆಟ್ಟ ಸಮಯವನ್ನು ಸಹ ಸಹಿಸಬೇಕಾಗುತ್ತದೆ ಎಂಬುದನ್ನು ನೆನಪಿರಿ. ಎಲ್ಲರಿಗೂ ಸೇವೆ ಮಾಡಿ, ಆದರೆ ಯಾರಿಂದಲೂ ಏನೂ ನಿರೀಕ್ಷಿಸಬೇಡಿ, ಏಕೆಂದರೆ ಸೇವೆಯ ನಿಜವಾದ ಮೌಲ್ಯ ದೇವರಲ್ಲಿದೆ. ನೀವು ನಿಮ್ಮನ್ನು ಕ್ಯಾಟ್ ಎಂದು ಕರೆದರೂ ಸಹ ಜಗತ್ತು ನಿಮ್ಮೊಂದಿಗೆ ಸಂತೋಷವಾಗಿರುವುದಿಲ್ಲ. ಆದ್ದರಿಂದ ನಿಮ್ಮ ಅಮ್ಮ ಬಯಸಿದ್ದನ್ನು ಮಾಡಿ, ಜಗತ್ತು ಬಯಸಿದ್ದನ್ನಲ್ಲ, ಏಕೆಂದರೆ ಜಗತ್ತಿನ ಪ್ರಾಧಾನ್ಯತೆಗಳನ್ನು ಬದಲಾಯಿಸಲು ಹೆಚ್ಚು ಸಮಯ ತೆಗೆದುಕೊಳ್ಳುವುದಿಲ್ಲ. ಹೆಮ್ಮೆಯ ಬಗ್ಗೆ ಕೆಟ್ಟ ವಿಷಯವೇನೆಂದರೆ ಅದು ನೀವು ತಪ್ಪು ಎಂದು ನಿಮಗೆ ಎಂದಿಗೂ ಅರಿವಾಗಲು ಬಿಡುವುದಿಲ್ಲ. ಜೀವನದಲ್ಲಿ ಎರಡು ವಿಷಯಗಳ ಬಗ್ಗೆ ಎಂದಿಗೂ ಹೆಮ್ಮೆ ಪಡಬೇಡಿ, ಹಣ ಮತ್ತು ನೋಟ. ಬಡಿದನ ಬರುತ್ತದೆ. ನನಗೆ ಭಯವಿಲ್ಲ ಮತ್ತು ನನ್ನ ಮುಖವನ್ನು ಯಾವುದೇ ಮಟ್ಟಕ್ಕೆ ಬದಲಾಯಿಸುವ ಅವಶ್ಯಕತೆಯಿಲ್ಲ. ನೀವು ಯಾರನ್ನಾದರೂ ನಿಮ್ಮ ಅಸ್ತಿತ್ವಕ್ಕೆ ಪಣವಿಡಬಹುದು, ಆದರೆ ಅವರು ನಿಮಗೆ ಉಪಯೋಗಕಾರಿಯಾಗಿರುವವರೆಗೆ ಅವರು ನಿಮ್ಮವರು. ನೀವು ಎಂದಿಗೂ ಅವರಿಗೆ ಉಪಯೋಗಕಾರಿಯಾಗುವುದಿಲ್ಲ, ಏಕೆಂದರೆ ಒಂದು ದಿನ ಅವರು ನಿಮ್ಮ ಎಲ್ಲಾ ಒಳ್ಳೆಯತನವನ್ನು ಮರೆತು ನಿಮಗೆ ಅವರ ಸ್ಥಾನವನ್ನು ತೋರಿಸುತ್ತಾರೆ. ನಿಮಗೆ ಸಮಯವಿಲ್ಲದೆ ಯಾರಿಗೂ ತೊಂದರೆ ಕೊಡಬೇಡಿ, ಏಕೆಂದರೆ ಅವರು ತಮ್ಮದೇ ಆದ ಜಗತ್ತಿನಲ್ಲಿ ಬ್ಯುಸಿಯಾಗಿದ್ದಾರೆ ಮತ್ತು ಈ ಜಗತ್ತಿನಲ್ಲಿ ನಿಮಗೆ ನಿಮ್ಮದೇನೂ ಇಲ್ಲ. ಅವರು ಖಂಡಿತವಾಗಿಯೂ ನನ್ನನ್ನು ನಂಬುವುದಿಲ್ಲ. ಈ ಸಾಲನ್ನು ಹೇಳುವುದರಿಂದ ಎಷ್ಟು ಜನ ಮೋಸ ಹೋಗುತ್ತಾರೆ ಎಂದು ನನಗೆ ಗೊತ್ತಿಲ್ಲ. ಎಲ್ಲರೂ ನಿಮ್ಮನ್ನು ಅಳುವಂತೆ ಮಾಡುತ್ತಾರೆ, ಆದರೆ ಯಾರಾದರೂ ನಿಮಗಾಗಿ ಅಳುತ್ತಿದ್ದರೆ ಅವರನ್ನು ಎಂದಿಗೂ ದೂರ ತೂಳಬೇಡಿ. ಎಲ್ಲರ ಸಂತೋಷವನ್ನು ಬಯಸುವ ವ್ಯಕ್ತಿ ಎಲ್ಲರ ಬಗ್ಗೆ ಒಳ್ಳೆಯದನ್ನು ಚಿಂತಿಸುತ್ತಾನೆ ಮತ್ತು ಎಲ್ಲರ ಬಗ್ಗೆ ಕಾಳಜಿ ವಹಿಸುತ್ತಾನೆ. ಆ ವ್ಯಕ್ತಿ ಏಕೆ ಎಂದು ನನಗೆ ಗೊತ್ತಿಲ್ಲ. ಜೀವನದಲ್ಲಿ ಯಾವಾಗಲೂ ಒಂಟಿಯಾಗಿರುತ್ತಾನೆ. ಆಗಾಗ ಜಗತ್ತು ಏನೂ ಮಾಡಲು ಅಸಮರ್ಥವೆಂದು ಪರಿಗಣಿಸಲ್ಪಡುವವರಿಂದ ಮೋಡಕವಿದುಗೊಂಡಿದೆ. ಮಣ್ಣು, ಮರಗಳು ಮತ್ತು ನೀರಿನ ತೇವಾಂಶವನ್ನು ಹಿಡಿದುಕೊಳ್ಳುವಂತೆ ಮಾತಿನ ಸಿಹಿ ಮಾನವನ ಶಕ್ತಿ. ಸಂಬಂಧಗಳನ್ನು ಉಳಿಸಿಕೊಳ್ಳಬೇಕು. ನೀವು ಕಡಿಮೆ ಮಾತನಾಡಿದಷ್ಟು ನಿಮ್ಮ ಮಾತುಗಳು ಹೆಚ್ಚು ಪರಿಣಾಮಕಾರಿಯಾಗುತ್ತವೆ. ಸಂಬಂಧಗಳನ್ನು ಹಾಗೆಯೇ ಉಳಿಸಿಕೊಳ್ಳಲು ಕೆಲವೊಮ್ಮೆ ನೀವು ಕುರುಡರಾಗಿರಬೇಕು, ಕೆಲವೊಮ್ಮೆ ನದಿಯಾಗಿರಬೇಕು, ಕೆಲವೊಮ್ಮೆ ದೊಡ್ಡವರಾಗಿರಬೇಕು. ತಿನ್ನಲು ಒಳ್ಳೆಯದು ಏನೂ ಇಲ್ಲದಿದ್ದರೆ ಮೌನವಾಗಿರುವುದು ಉತ್ತಮ ಆಯ್ಕೆ. ಕೆಲವರು ಇಂದು ಬದಲಾಗುತ್ತಾರೆ, ಕೆಲವರು ನಾಳೆ ಬದಲಾಗುತ್ತಾರೆ. ನನ್ನನ್ನು ನಂಬಿ, ಎಲ್ಲರೂ ಬದಲಾಗುತ್ತಾರೆ. ಜಗತ್ತು ತುಂಬಾ ಮರೆಯು ಬಂದಿದೆ, ಅದಕ್ಕೆ ಅರ್ಥಪೂರ್ಣವಾದಷ್ಟು ಮಾತ್ರ ನೆನಪಿರಿಸಿಕೊಳ್ಳುತ್ತದೆ. ಕೆಲವರು ಮಾತ್ರ ಬೆಂಬಲಿಸುತ್ತಾರೆ, ಎಲ್ಲರೂ ಹಿಂದಕ್ಕೆ ತಳ್ಳಲು ಸಿದ್ಧರಾಗಿದ್ದಾರೆ. ನಾವು ಅದನ್ನು ಗೆಲ್ಲಬಹುದು, ಬೇರೆ ಯಾರಿಗೂ ಸಾಧ್ಯವಿಲ್ಲ. ಎಲ್ಲರಿಗೂ ಅದರ ಲಾಭ ಪಡೆಯುವುದು ಹೇಗೆ ಎಂದು ಮಾತ್ರ ಗೊತ್ತಿದೆ. ಜೀವನ ಸುಲಭವಲ್ಲ, ಹೋರಾಟವಿಲ್ಲದೆ ಯಾರೂ ಶ್ರೇಷ್ಠತೆಯನ್ನು ಸಾಧಿಸುವುದಿಲ್ಲ. ನೀವು ಪ್ರತಿದಿನ ಸಮಸ್ಯೆಯನ್ನು ಎದುರಿಸಿದರೆ, ಅದು ಬರದಿದ್ದರೆ ನೀವು ತಪ್ಪು ಹಾದಿಯಲ್ಲಿ ಪ್ರಯಾಣಿಸುತ್ತಿದ್ದೀರಿ ಎಂದು ತಿಳಿದುಕೊಳ್ಳಿ. ಸುಳ್ಳು, ಮೋಸ ಮತ್ತು ನೆಪಗಳು ನಿಮಗೆ ಸ್ವಲ್ಪ ಸಂತೋಷವನ್ನು ನೀಡುತ್ತವೆ, ಆದರೆ ಭವಿಷ್ಯದಲ್ಲಿ ನೀವು ಬೆಲೆ ತೆರೆಯಬೇಕಾಗುತ್ತದೆ.
ಜನರು ಹೇಳುತ್ತಾರೆ, ಹಣವನ್ನು ಇಟ್ಟುಕೊಳ್ಳಿ, ಹೆಚ್ಚಿನ ಸಮಯದಲ್ಲಿ ಕೊರತೆಯಾಗಿ ಬರುತ್ತದೆ. ಆದರೆ ಸತ್ಯವೇನೆಂದರೆ, ನೀವು ಶ್ರೀಕೃಷ್ಣನನ್ನು ನಂಬಿದರೆ ಕೆಟ್ಟ ಸಮಯಗಳು ಬರುವುದಿಲ್ಲ. ಸಮಯವು ನಿಮ್ಮನ್ನು ಪರೀಕ್ಷಿಸುತ್ತದೆ, ಕೆಲವೊಮ್ಮೆ ಸಂದರ್ಭಗಳ ರೂಪದಲ್ಲಿ, ಕೆಲವೊಮ್ಮೆ ನಿಬಂಧನೆಯ ರೂಪದಲ್ಲಿ. ಜೀವನದಲ್ಲಿ ವಿಧಿ ನಿಮ್ಮ ಸಾಮರ್ಥ್ಯಗಳನ್ನು ಮಾತ್ರ ನೋಡಿದೆ. ನೀವು ಇರುವಂತೆಯೇ ನಿಮ್ಮನ್ನು ಯಾರೊಂದಿಗೂ ಹೋಲಿಸಬೇಡಿ. ಇಲ್ಲಿ ಯಾರೂ ಯಾರಿಗೂ ಸೇರಿದವರಲ್ಲ. ಎಲ್ಲರಿಗೂ ಸ್ವಾರ್ಥದ ಕಾಯಿಲೆ ಇರುತ್ತದೆ. ಕೊಳ ತುಂಬಿದಾಗ ಮೀನುಗಳು ಇರುವೆಗಳನ್ನು ತಿನ್ನುತ್ತದೆ ಮತ್ತು ಕೊಳ ಖಾಲಿಯಾದಾಗ ಇರುವೆಗಳು ಮೀನುಗಳನ್ನು ತಿನ್ನುತ್ತವೆ. ಎಲ್ಲರಿಗೂ ಅವಕಾಶ ಸಿಗುತ್ತದೆ. ನಿಮ್ಮ ಸರಿಗಾಗಿ ಕಾಯಿರಿ. ಕೆಟ್ಟ ದಿನಗಳು ಬಂದಾಗ ಬುದ್ಧಿವಂತಿಕೆ ಬರುತ್ತದೆ. ಕಷ್ಟಪಟ್ಟು ಪ್ರಯತ್ನಿಸಿದ ನಂತರವೂ ಸಹ ಜನರು ಸರಿಯಾದ ನಿರ್ಧಾರಗಳನ್ನು ಪಡೆಯಲು ಸಾಧ್ಯವಿಲ್ಲ. ಆದ್ದರಿಂದಲೇ ಹೀಗೆ ಹೇಳಲಾಗಿದೆ, ಒಬ್ಬ ವ್ಯಕ್ತಿ ಶ್ರೇಷ್ಠನಲ್ಲ, ಆದರೆ ಅವನ ಸಮಯ ಶ್ರೇಷ್ಠ. ಸರಳ ವ್ಯಕ್ತಿ ಮಾಡುವ ನಡೆಗಳು ನಿಮ್ಮ ವಿನಾಶಕ್ಕೆ ಎಲ್ಲಾ ಬಾಗಿಲುಗಳನ್ನು ತೆರೆಯುತ್ತವೆ. ನೀವು ಎಷ್ಟೇ ಶ್ರೇಷ್ಠ ಚೆಸ್ ಆಟಗಾರನಾಗಿದ್ದರೂ ಸಮಯವು ಎಂದಿಗೂ ನಿಲ್ಲುವುದಿಲ್ಲ. ಇಂದು ವಿಷಯಗಳು ಚೆನ್ನಾಗಿ ನಡೆಯುತ್ತಿದ್ದರೆ ನಾಳೆ ಖಂಡಿತವಾಗಿ ಒಳ್ಳೆಯದಾಗುತ್ತದೆ. ನೀವು ನಿಸ್ವಾರ್ಥವಾಗಿ ಕೆಲಸ ಮಾಡುತ್ತೀರಿ ಮತ್ತು ಅದು ನಿಮ್ಮ ಕೈಯಲ್ಲಿದೆ. ಸಮಸ್ಯೆಗಳು ಬಂದರೆ ನಿಮಗೆ ಹಣ ಸಿಕ್ಕಾಗ ಪ್ರಾಮಾಣಿಕರಾಗಿರಿ, ಸರಳವಾಗಿರಿ. ಅಧಿಕಾರ ಸಿಕ್ಕಾಗ ವಿನಯಪೂರ್ವಕರಾಗಿರಿ. ಕೋಪಗೊಂಡಾಗ ಶಾಂತವಾಗಿರಿ. ಇದನ್ನು ಜೀವನ ನಿರ್ವಹಣೆ ಎಂದು ಕರೆಯಲಾಗುತ್ತದೆ. ಬೇರೆ ಯಾರನ್ನಾದರೂ ನೋವಿಸುವುದರಿಂದ ಸಾಧಿಸಲ್ಪಟ್ಟ ಸಂತೋಷದ ಆಯುಸ್ಸು ತುಂಬಾ ಕಡಿಮೆ. ಜೀವನದಲ್ಲಿ ನಿಮ್ಮ ಸ್ವಂತ ತಪ್ಪುಗಳನ್ನು ಕೇಳುವುದು ಬಹಳ ಮುಖ್ಯ, ಏಕೆಂದರೆ ನಿಮ್ಮನ್ನು ಪ್ರತಿದಿನ ಹೊಗಳುವುದು ಸಹ ಬಹಳ ಮುಖ್ಯ. ನೀವು ಕೇವಲ ಕೇಳಿದರೆ ನೀವು ಎಂದಿಗೂ ಮುಂದುವರೆಯುವುದಿಲ್ಲ. ನಿರುತ್ಸಾಹಿಸಬೇಡಿ. ನೀವು ಅನುಭವಿಸಿದ್ದೀರಿ ಎಂದರೆ ನೀವು ಖಂಡಿತವಾಗಿ ಪರಿಹಾರವನ್ನು ಕಂಡುಹಿಡಿಯುತ್ತೀರಿ. ನಿಮ್ಮ ನಡವಳಿಕೆ ನಿಮ್ಮ ಗುರುತು. ಒಂದೇ ಹೆಸರಿನ ಸಾವಿರಾರು ಜನರಿದ್ದಾರೆ, ಆದರೆ ಒಳ್ಳೆಯ ಕೆಲಸಗಳನ್ನು ಮಾಡಿದರೂ ಸಹ ಜನರು ನಿಮ್ಮನ್ನು ಮಾತ್ರ ಹೊಗಳುತ್ತಾರೆ. ನೀವು ಕೆಟ್ಟದ್ದನ್ನು ಮಾತ್ರ ನೆನಪಿರಿಸಿಕೊಳ್ಳುತ್ತೀರಿ. ಆದ್ದರಿಂದ ಜನರು ಏನು ಹೇಳುತ್ತಾರೆ ಎಂದು ಗಮನಿಸಬೇಡಿ. ನಿಮ್ಮ ಕೆಲಸವನ್ನು ಮಾಡುತ್ತಲೇ ಇರಿ. ಜಗತ್ತು ಅಗತ್ಯದ ತತ್ವವನ್ನು ಅನುಸರಿಸುತ್ತದೆ. ಚಳಿಗಾಲದಲ್ಲಿ ಸೂರ್ಯನಿಗಾಗಿ ಕಾಯುವಂತೆ ಈ ಸೂರ್ಯನನ್ನು ಬೇಸಿಗೆಯಲ್ಲೂ ಸಹ ತಿರಸ್ಕರಿಸಲಾಗುತ್ತದೆ. ಆದ್ದರಿಂದ ನಿಮಗೆ ಅಗತ್ಯವಿದ್ದಾಗ ಮಾತ್ರ ನಿಮಗೆ ಬೆಲೆ ಸಿಗುತ್ತದೆ. ಹೆಮ್ಮೆ ಅಡ್ಡಿಯಾಗಲು ಬಿಡಬೇಡಿ. ನಿಮ್ಮ ಸ್ವಾಭಿಮಾನವನ್ನು ಕೊಲ್ಲಬೇಡಿ. ಹೆಮ್ಮೆ ನಿಮ್ಮನ್ನು ಏಳಲು ಬಿಡುವುದಿಲ್ಲ ಮತ್ತು ಸ್ವಾಭಿಮಾನ ನಿಮ್ಮನ್ನು ಎಂದಿಗೂ ಬೀಳಲು ಬಿಡುವುದಿಲ್ಲ. ನಿಮ್ಮ ಹೃದಯದಲ್ಲಿರುವುದನ್ನು ಮತ್ತು ಇತರರ ಹೃದಯದಲ್ಲಿರುವುದನ್ನು ತಿನ್ನುವ ಧೈರ್ಯವನ್ನು ಹೊಂದಿರಿ. ಅರ್ಥಮಾಡಿಕೊಳ್ಳುವ ಧೈರ್ಯವನ್ನು ಹೊಂದಿರಿ. ಸಂಬಂಧಗಳು ಎಂದಿಗೂ ಮುರಿಯುವುದಿಲ್ಲ. ನಿಮ್ಮ ಸಮರ್ಪಣೆ, ತಾಳ್ಮೆ, ಧೈರ್ಯ ಮತ್ತು ಸಕಾರಾತ್ಮಕ ಯೋಚನೆಗಳ ಸಹಾಯದಿಂದ ಒಬ್ಬ ವ್ಯಕ್ತಿಯು ಹಲವು ಕಷ್ಟಕರ ಸನ್ನಿವೇಶಗಳನ್ನು ಯಶಸ್ವಿಯಾಗಿ ಗೆಲ್ಲಬಹುದು. ನೀವು ಪ್ರಾರಂಭಿಸದಿದ್ದರೆ ಕೆಲಸವನ್ನು ಮುಗಿಸಲು ಸಾಧ್ಯವಿಲ್ಲ. ಕೆಲಸದ ಕಠಿಣ ಭಾಗವು ಪ್ರಾರಂಭಿಸುವುದು ಮಾತ್ರ. ಎಂದಿಗೂ ಬಿಟ್ಟುಕೊಡಬೇಡಿ. ಇಂದು ಕಷ್ಟ, ಮಂಗಳವಾರ ಕೆಟ್ಟದ್ದಾಗಿರುತ್ತದೆ, ಆದರೆ ನಾಳಿನ ಮರುದಿನ ಸುವರ್ಣವಾಗಿರುತ್ತದೆ. ಒಬ್ಬ ವ್ಯಕ್ತಿಗೆ ಏನಾದರೂ ಮಾಡುವ ಬಯಕೆ ಇದ್ದರೆ ಈ ಜಗತ್ತಿನಲ್ಲಿ ಏನೂ ಅಸಾಧ್ಯವಿಲ್ಲ. ಕಷ್ಟ, ಅದೃಷ್ಟ ಬರುತ್ತದೆ, ಆದರೆ ನಾಳಿನ ಮರುದಿನ ಬಂಗಾರವಾಗುತ್ತದೆ. ಒಬ್ಬ ವ್ಯಕ್ತಿಗೆ ಏನಾದರೂ ಮಾಡುವ ಬಯಕೆ ಇದ್ದರೆ ಈ ಜಗತ್ತಿನಲ್ಲಿ ಏನೂ ಅಸಾಧ್ಯವಿಲ್ಲ. ಇಲ್ಲ, ಇತರರನ್ನು ಅರ್ಥಮಾಡಿಕೊಳ್ಳುವುದು ಕಠಿಣವಾದಲ್ಲಿ ನಿಮ್ಮನ್ನು ಅರ್ಥಮಾಡಿಕೊಳ್ಳುವುದು ಉತ್ತಮ.
ದೇಹವು ಮಣ್ಣಿನ ಉಸಿರು. ಅಲ್ಲಿ ಹೆಮ್ಮೆ ಇದ್ದರೆ ನಾವೆಲ್ಲರೂ ಏಕೆ ಇಲ್ಲಿ ಬಾಡಿಗೆದಾರರು? ಸಮಸ್ಯೆಗಳು ಜೀವನದ ಒಂದು ಭಾಗ. ತನ್ನ ತೊಂದರೆಗಳನ್ನು ತನ್ನಲ್ಲಿಯೇ ಇಟ್ಟುಕೊಂಡವನು ಗೆದ್ದವನು. ಅವುಗಳನ್ನು ನೇರವಾಗಿ ಎದುರಿಸಿದವನು ಗೆದ್ದವನು. ಅವನು ಅದನ್ನು ಸ್ವೀಕರಿಸಿದನು. ಜೀವನದಲ್ಲಿ ಹಲವು ಬಾರಿ ಯಾರೋ ನಮ್ಮನ್ನು ಬೆಂಬಲಿಸುತ್ತಿರುವಂತೆ ನಾವು ಬಹಳ ದೊಡ್ಡ ಸಮಸ್ಯೆಗಳನ್ನು ಗೆಲ್ಲುತ್ತೇವೆ. ಇದು ನಮ್ಮ ಒಳಗಿನ ಶಕ್ತಿಯನ್ನು ನಾವು ದೇವರು ಎಂದು ಕರೆಯುತ್ತೇವೆ. ಆದ್ದರಿಂದ ನೆನಪಿರಿ, ಜಗತ್ತು ನಿಮ್ಮನ್ನು ಕೈಬಿಟ್ಟಾಗ ದೇವರು ನಿಮ್ಮ ಕೈಹಿಡಿಯಲು ಇದ್ದಾನೆ. ಸ್ನೇಹಿತರೆ, ಈ ವಿಡಿಯೋದಿಂದ ನೀವು ಬಹಳಷ್ಟು ಕಲಿತಿದ್ದೀರಿ ಎಂದು ನಾನು ಭಾವಿಸುತ್ತೇನೆ. ಹೊಸ ಮಾಹಿತಿಯಾತ್ಮಕ ವಿಡಿಯೋದಲ್ಲಿ ಶೀಘ್ರದಲ್ಲಿ ನಿಮ್ಮನ್ನು ಭೇಟಿ ಮಾಡುತ್ತೇನೆ. ಧನ್ಯವಾದಗಳು.